ಪ್ರತಿನಿಧಿಸಿದ್ರು ಕೂಡ ಈಗ ಗಂಗಾವತಿ ರೋಟರಿ ಕ್ಲಬ್ಬಿನ ಪರವಾಗಿ ಅವರು ಇಲ್ಲಿ ಬಂದಿದ್ದಾರೆ. ರೋಟರಿ ಈಶ್ವರ್ ಅವರಿಗೆ ಮಂಜುನಾಥ್ ಬಂಡಿಭಟ್ ಇವರು
ಮೆಕ್ಯಾನಿಕಲ್ ಮೆಕ್ಯಾನಿಕ್ ಅಂದ್ರೆ ಮೆಕ್ಯಾನಿಕಲ್ ಜನರಲ್.
ಈ
ಹೇಳಿದ್ರು ಮಾಡ್ತೀನಿ ಅಂತ ಹೇಳಿ ಭಾಳ ಸಂತೋಷ ಆಯಿತು. ನಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ನಾನು ಒಂದೇ ಮಾತು.
ಗೊತ್ತಿರಲ್ಲ ಅವ್ರು ಯಾವ ಮಟ್ಟಿಗೆ ಕೆಲಸ ಮಾಡ್ಯಾರಂತ ಕ್ಯಾಂಪಸ್ ನೋಡಿದ್ರೆ ಗೊತ್ತಾಗುತ್ತೆ. ಅದನ್ನ ಮಾತಾಡಕ್ಕೆ ನಿಂದ್ರಿಸಿದ್ರೆ ಎರಡು ಮಾತಿಗಿಂತ ಜಾಸ್ತಿ ಮಾತಾಡಲಿಲ್ಲ ಅವರು. ಹಾಗಾಗಿ ಸಮಾಜಕ್ಕೆ ಇಂಥವರ ಅವಶ್ಯಕತೆ ಜಾಸ್ತಿ ಇದೆ, ಮಾತಾಡೋದಕ್ಕಿಂತ ಕೆಲಸ ಮಾಡೋರ ಅವಶ್ಯಕತೆ ಜಾಸ್ತಿ ಇದೆ. ಅಂದಾಗ ಮಾತ್ರ ಸಮಾಜ ಮುಂದುವರಿಯಕ್ಕೆ ಸಾಧ್ಯ. ನಾವು ಈ ನಾಲ್ಕು ಸಂಘಟನೆಗಳ ವತಿಯಿಂದ ಅವರಿಗೆ ಒಂದು ಹೃತ್ಪೂರ್ವಕ ಧನ್ಯ.
ಸೊ ಈ ಏನು ಈ ಒಂದು Rotary Club Rice Bowl and Rotary Club Koppal ಏನು ಗಂಗಾ ಗಂಗಾವತಿ ಆ, ಏನು ಇದು ಮಾಡಿದ್ದಾರೆ, ಆ, ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ. ಸೊ ಇದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಈ ಒಂದು ಶಿಬಿರದಲ್ಲಿ ನಾವು ಯಾವ ಯಾವ್ಯಾವ ಕಾಯಿಲೆ ನೋಡ್ತೀವಿ ಅಂದರೆ, ಈ ಹಾರ್ಟ್ ರಿಲೇಟೆಡ್, ಒಂದು ಕಿಡ್ನಿ, ಮೂತ್ರಪಿಂಡ ರಿಲೇಟೆಡ್ ತೊಂದರೆಗಳು, ಆಮೇಲೆ ಕ್ಯಾನ್ಸರ್ ರಿಲೇಟೆಡ್ ತೊಂದರೆಗಳು, ಶುಗರ್, ಮಳೆ ಮಂಡಿ ನೋವು, ಕೀಲು ಕೀಲು ನೋವು ಅದೆಲ್ಲ ನೋಡ್ತೀವಿ. ಸೊ ಅದಕ್ಕೆ ರಿಲೇಟೆಡ್ ಏನಾದರೂ ಶಸ್ ಶಸ್ತ್ರಚಿಕಿತ್ಸೆ ಬೇಕಾದರೆ ಅದನ್ನು ಫ್ರೀಯಾಗಿ ಮಾಡ್ತೀವಿ. ಸೊ ಅದನ್ನು ನೀವೆಲ್ಲ ಏನಾದರೂ ತೊಂದರೆ ಇದ್ದರೆ ಬಂದು ನಮ್ಮ ಕಾಂಟ್ಯಾಕ್ಟ್ ಮಾಡಿ ಸೊ ತೋರಿಸ್ಕೋಬೋದು. ಅದಾದಮೇಲೆ ನಿಮಗೆ ಅದು ಉಚಿತವಾಗಿ ಶಸ್ತ್ರಚಿಕಿತ್ಸೆ ಅವ ಅವಶ್ಯಕತೆ ಇದ್ದರೆ ನಿಮ್ಮನ್ನ ಕರ್ಕೊಂಡೋಗಿ ನಿಮಗೆ ಉಚಿತವಾಗಿ ಎಲ್ಲ ಆರೋಗ್ಯ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. ಸೊ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ.
ಅಥವಾ ಈ ಸ್ಥಳಾವಕಾಶ ಮಾಡೋದ್ರ ಜೊತೆಗೆ ಸಮಸ್ತ ಸಿಬ್ಬಂದಿಯ ಸಹಕಾರವನ್ನು ಕೈ ಜೋಡಿಸುವ ಹಾಗೆ ಮಾಡಿದಂಥ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲರು ಆದ ಎನ್ ಆರ್ ಕುಕ್ನೂರ್ ಸರ್ ಅವರೇ ಮತ್ತು ಅವರ ಸಿಬ್ಬಂದಿ ವರ್ಗದವರೇ, ಹಾಗೆ ಅವರು ನಮ್ಮ ರೊಟೇರಿಯನ್ ಅವರು ಕೂಡ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಇವತ್ತಿನ ದಿವಸ ಕುಕನೂರು ತಾಲೂಕಿನ ಸುತ್ತಮುತ್ತಲ ಜನರಿಗೆ ಅನುಕೂಲ ಆಗಲಿ ಅನ್ನೋ ದಿಶೆಯಲ್ಲಿ, ನಂತರ ನಾಳೆ ದಿನ ಕೊಪ್ಪಳ ಮತ್ತು ಕೊಪ್ಪಳದ ಸುತ್ತಮುತ್ತಲು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಮಗೆ ದೂರದ ಬೆಂಗಳೂರಿನಿಂದ ಪ್ರತಿಷ್ಠಿತ ಆಸ್ಪತ್ರೆಯಾದ ಸಪ್ತಗಿರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ತಮ್ಮ ಕೆಲಸವನ್ನು ಕೂಡ ಅಲ್ಲಿ ಬದಿಗಿಟ್ಟು ಈ ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲ ಆಗಬೇಕು, ಈ ಗ್ರಾಮೀಣ ಪ್ರದೇಶದ ಜನರಿಗೆ ಆರೋಗ್ಯದ ಒಂದು ಅವಶ್ಯಕತೆ ಬಹಳ ಇದ್ದು ಆ ಆರೋಗ್ಯದಲ್ಲಿ ತಪಾಸಣೆಯನ್ನು ಪಡೆದು ಅದಕ್ಕೆ ಸೂಕ್ತ ಸಲಹೆಯನ್ನು ನೀಡುವುದರ ಜೊತೆಗೆ ಮುಂದೆ ಸಂದರ್ಭ ಬಂದರೂ ಕೂಡ ಆಪರೇಷನ್ ಆಗಲಿ ಅಥವಾ ಶಸ್ತ್ರಚಿಕಿತ್ಸೆ ಬೇರೆ ಬೇರೆ ಕ್ರಮಗಳನ್ನು ಕೂಡ ಜಾರಿಗೆ ಮಾಡಲಿಕ್ಕೆ ಅವರು ತಯಾರಿಯಾಗಿ ತಮ್ಮ ಕೆಲಸ ಬಿಟ್ಟು ಇಲ್ಲಿಗೆ ಬಂದಿರೋಂಥ ಉದ್ದೇಶ ಇವತ್ತಿನ ದಿನ ಗ್ರಾಮೀಣ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಆ ವೈದ್ಯ ವೈದ್ಯರುಗಳು ತಮ್ಮ ಈ ಸೇವೆಯ ಜೊತೆಗೆ ಕೈಗೂಡಿಸಲಿಕ್ಕೆ ನಮ್ಮೆಲ್ಲ ಸ್ಥಳೀಯ ಸಂಸ್ಥೆಗಳು ಕೂಡ ಅವರ ಒಂದಿಗೆ ನಾವು ಕೈ ಜೋಡಿಸಿದ್ದೇವೆ. ಈ ದಿಶೆಯಲ್ಲಿ ಇದರ ಯಶಸ್ಸು ಯಾವಾಗ ಸಾಧ್ಯ ಅಂತಂದರೆ ನೀವೆಲ್ಲರೂ ಅದರ ಪ್ರಯೋಜನೆಯನ್ನು ಪಡೆದಾಗ ಇದು ಸಾಧ್ಯ ಅಂತೆ. ವೈದ್ಯರುಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ಭಾಗದಲ್ಲಿ ಆ್ಯಕ್ಚುಲಿ ಆರೋಗ್ಯದ ಸಮಸ್ಯೆಗಳು ಇದ್ದರೂ ಕೂಡ ದೂರದ ಸ್ಥಳಗಳಿಗೆ ಹೋಗಿ ಸಲಹೆಯನ್ನು ಪಡಲಿಕ್ಕೆ ಆಗ್ತಾ ಇರ್ತಾ ಇರೋದಿಲ್ಲ. ಇದು ನೀವು ಬಂದಿರೋದ್ರಿಂದ ನಿಮ್ಮ ದೊಡ್ಡ ಮನಸ್ಸು ನಮಗೆ ಬಹಳ ಅನುಕೂಲ ಆಗಿದೆ ಅನ್ನೋದ್ರ ಜೊತೆಗೆ ಇದು ಯಾವಾಗಲೂ ಯಶಸ್ಸು ಆಗ್ಬೇಕಪ್ಪ ಅಂತಂದ್ರೆ ಕಾರಣ ಇಷ್ಟೇ, ಪ್ರತಿಯೊಬ್ಬ ಫಲಾನುಭವಿಗಳು ಇದರಲ್ಲಿ ಲಾಭವನ್ನು ಪಡೆದಾಗ ಮಾತ್ರ ಸಾಧ್ಯ. ಫಲಾನುಭವಿ ಅಂದ್ರೆ ಸರ್ಕಾರದ ಯೋಜನೆಯ ಫಲಾನುಭವಿ ಅಂತ ಅನ್ಕೊಂಡಿಲ್ಲ, ಮನುಷ್ಯನಿಗೆ ಅತಿ ಅವಶ್ಯವಾಗಿ ಬೇಕಾಗಿದ್ದು ಆರೋಗ್ಯ. ಈ ಆರೋಗ್ಯದ ನಂತರ ಉಳಿದ ಭಾಗಗಳೆಲ್ಲ ಬರ್ತವು. ಆರೋಗ್ಯದ ನಂತರ ಎಲ್ಲ ಸಾಮಾಜಿಕತೆ ಆಗಲಿ, ಆರ್ಥಿಕತೆ ಆಗಲಿ, ಅಥವಾ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿನವ್ರದ್ದು ಈ ಕೆಲಸ ಬಹಳ ಗಣನೀಯವಾದ ಕೆಲಸ, ಬಹಳ ಶ್ರೇಷ್ಠವಾದ ಕೆಲಸ. ಆ ಶ್ರೇಷ್ಠತೆಗೆ ಯಾವಾಗಲೂ ಫಲ ಬರಬೇಕು, ಮೆರುಗು ಬರಬೇಕು, ಅದರಲ್ಲಿ ಅವರಿಗೆ ವೈದ್ಯರಿಗೆ ತೃಪ್ತಿ ಬರಬೇಕು ಅಂತಂದರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಭಾಗವಹಿಸಿದಾಗ ಮಾತ್ರ ಸಾಧ್ಯ ಆಗುತ್ತೆ ಅಂತೇಳಿ ಈಗಾಗಲೇ ವೈದ್ಯರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ಈ ಕುಕ್ನೂರಿನ ಸುತ್ತಮುತ್ತಲು ಹಳ್ಳಿಗಳು ಬಹಳ ಇರೋದ್ರಿಂದ ಹಳ್ಳಿಯಿಂದ ಇಲ್ಲಿಗೆ ಬರಬೇಕಾದದ್ದು ಸ್ವಲ್ಪ ಸಮಯದ ಅವಶ್ಯಕತೆ ಇರೋದ್ರಿಂದ ಜನ ಇನ್ಮೇಲೆ ಬರ್ತಾ ಇದ್ದಾರೆ ಸರ್. ಹೀಗಾಗಿ ಸ್ವಲ್ಪ ತಡವಾದರೂ ಕೂಡ ವೈದ್ಯರುಗಳು ನಮ್ಮ ಜೊತೆಗೆ ಸಹಕರಿಸಿ ಆ ತಪಾಸಣೆ ಡಾಕ್ಟರ್ ಜೊತೆಗೆ ಮಾತಾಡಿದ್ದೀನಿ. ಅವ್ರು ಏನಂದ್ರು, ಇವತ್ತಿನ ದಿನ ತಪಾಸಣೆ ಆದ ನಂತರ ಯಾರು ಮುಂದಿನ ಒಂದು ವೈದ್ಯ ಕೆಲಸಕ್ಕೆ ಅಥವಾ ಮುಂದಿನ ವೈದ್ಯ ಇದಕ್ಕ ಅನುಕೂಲತೆಗೆ ಶಸ್ತ್ರಚಿಕಿತ್ಸೆ ಫಲ ಎಲ್ಲ ನಮ್ಮ ನಾಗರಿಕರನ್ನು ವಾಪಸ್ಸು ಅವರೇ ಸ್ವಂತ ತಮ್ಮದೇ ಆದ ಖರ್ಚಿನಲ್ಲಿ, ಅಂದರೆ ಯಾವುದೇ ಕಾರಣಕ್ಕೂ ಯಾವುದೇ ಒಬ್ಬ ನಮ್ಮ ನಾಗರಿಕರಿಗೆ, ನಮ್ಮ ಜನಗಳಿಗೆ ಒಂದು ಪೈಸಾ ಸತಿ ಖರ್ಚು ಆಗ್ಲಾರ್ದಂಗೆ ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಅವರು ಹೊತ್ತಿರೋದು ಬಹಳ ಗಣನೀಯವಾದ ವಿಷಯ, ಬಹಳ ಶ್ರೇಷ್ಠವಾದ ವಿಷಯ. ಅವರಿಗೆ ನಾವು ವಿಶೇಷವಾಗಿ ನಮ್ಮ ಈಗೆಲ್ಲ ನೆರಗಂಟ ಮತ್ತು ಸುತ್ತಮುತ್ತಲಿನ ನಾಗರಿಕರು ವಿಶೇಷವಾಗಿ ಸಪ್ತಗಿರಿ ಆಸ್ಪತ್ರೆಗೆ ವಿಶೇಷ ಧನ್ಯವಾದಗಳನ್ನು ಕೂಡ ಹೇಳಬೇಕಾಗುತ್ತೆ ಈ ಸಂದರ್ಭ. ಕಾರಣ ಇಷ್ಟೇ, ಅವರು ಈ ಸಂದರ್ಭದಲ್ಲಿ ಸ್ವಂತ ತಮ್ಮ ಕೆಲಸವನ್ನು ಬದಿಗೊತ್ತಿ ತಪಾಸಣೆ ಮಾಡೋದ್ರ ಜೊತೆಗೆ ಆ ಕ್ಷಣಾರ್ಧದಲ್ಲಿ ಸಲಹೆಯನ್ನು ಕೊಡೋದ್ರ ಜೊತೆಗೆ ಬೆಂಗಳೂರಿಗೆ ತಾವೇ ನಿಗದಿಪಡಿಸಿದ ಒಂದು ಸಮಯ ಕೊಡ್ತಾರೆ. ಆ ಸಮಯದಲ್ಲಿ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ತಾವೇ ಮಾಡಿ ಅಲ್ಲಿ ಶಸ್ತ್ರಚಿಕಿತ್ಸೆ, ಆಪರೇಷನ್ನು ಮತ್ತು ಬೇರೆ ಏನಾದರೂ ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ದಾಗ ಅದನ್ನೆಲ್ಲ ಟ್ರೀಟ್ಮೆಂಟನ್ನು ಕೊಟ್ಟು ವಾಪಸ್ ನಮ್ಮ ಸ್ಥಳಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯನ್ನು ಕೂಡ ಅವರು ತಗೊಂಡಿದ್ದಾರೆ. ಮತ್ತು ಅದು ಯಾವಾಗ ಸಾರ್ಥಕ ಅಂತ ಅಂದರೆ, ನಾವು ಇಂಥ ಒಂದು ಪವಿತ್ರವಾದ ಶ್ರೇಷ್ಠವಾದ ಕೆಲಸಕ್ಕೆ ಅವ್ರು ಏನು ಕೈ ಹಾಕ್ಯಾರ ಅವರ ಒಂದು ಅನುಕೂಲತೆಯನ್ನು ನಾವು ಪಡೆದಾಗ ಮಾತ್ರ ಅದು ಯಶಸ್ಸು ಆಗೋದಕ್ಕೆ ಸಾಧ್ಯ ಅನ್ನೋ ದಿಶೆಯಲ್ಲಿ ನಾನು ಈ ಸಂಘಟನೆಯ ಮೂಲಕ ಇದಕ್ಕೆ ಕೈ ಜೋಡಿಸಿದ ಎಲ್ಲ ಸಂಘಟಿತರು ಸಂಸ್ಥೆಗಳ ಮೂಲಕ ತಮಗೆ ಹೇಳಬಯಸುವುದೇನಂತಂದರೆ, ಮತ್ತೊಂದು ಸಲ.
ನಿಟ್ಟಾಲಿಯಿಂದ, ಕುಕ್ನೂರಿಂದ, ದ್ಯಾಪುರದಿಂದ ಎಲ್ಲ ಬಂದಿದ್ವಿ. ಈಗ ನಿಮಗೇನು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ವಲ್ಲ, ಅದು ನಂಬರ್ ಪ್ರಕಾರ ನಾವು ಕರಿತೀವಿ. ಕರೆದಾಗ ತಾವೆಲ್ಲ ಆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಏನೇನು ಹೇಳ್ತಾರೆ ಮಾರ್ಗದರ್ಶನ ಹೇಳ್ತಾರೆ, ಅದನ್ನು ಕೇಳ್ಕೊಳ್ಳಿ. ಯಾರಿಗೆ ಆಪ್ರೇಷನ್ ಬೇಕು, ಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಬೇಕೋ ಅಂಥವ್ರಿಗೆ ನಿಮ್ಮ ನಮ್ಮ ನಿಮ್ಮ ನಂಬರ್ ತೊಗೊಂಡಿದ್ದೀವಿ, ಆ ನಂಬರಿಗೆ ಫೋನ್ ಮಾಡ್ತೀವಿ. ಆ ದಿವಸ ತಾವು ಬಂದರೆ ತಮ್ಮನ್ನೆಲ್ಲ ಬೆಂಗಳೂರಿಗೆ ಕರ್ಕೊಂಡೋಗಿ ಶಸ್ತ್ರಚಿಕಿತ್ಸೆ ಮಾಡ್ಕೊಂಡ್ಬಿಟ್ಟು ಮನೆ ಮುಟ್ಟಿಸ್ತೀವಿ. ಅದಕ್ಕೆ ಪೇಷಂಟಿಗೆ ಒಂದೇ ಎಲ್ಲ ಫ್ರೀ ಇರ್ತದೆ, ಅಟೆಂಡೆಂಟ್ ಮಾತ್ರ ಚಾರ್ಜ್ ತೊಗೋಬೇಕಾಗುತ್ತೆ. ಆಮೇಲೆ ನಿಮ್ದು ಏನೇ ಇರಲಿ ಡಾಕ್ಟ್ರನ್ನೆಲ್ಲ ಕೇಳ್ಕೊಳ್ರಿ. ನೀವು ಹೋದ ತಕ್ಷಣ ನಿಮ್ಮ ಹತ್ರ ಯಾರ್ಯಾರಿಗೆ ಫೋನ್ ಇದೆ, ಬೇರೆ ಇನ್ನೂ ಯಾರನ್ನು ಫ್ರೆಂಡ್ಸ್ಗೆ ಏನಾದ್ರು ಚೆಸ್ಟ್ ಪ್ರಾಬ್ಲಮ್ಮು, ಕಿಡ್ನಿದ ಹೊಟ್ಟೆದಾಗಲಿ ಬ್ರೈನ್ದಾಗಲಿ ಏನಿದ್ರೆ ಫೋನ್ ಮಾಡಿ ಅವರಿಗೆ ಕರೆಸ್ರಿ. ಮೊದಲೇ ನೀವು ನೋಡ್ಸ್ಕೊಂಡಿಂದೆ ನೆಕ್ಸ್ಟ್ ಅವ್ರನ್ನ ಕರೆಸ್ಬೇಕು ನೀವು. ನಾವು ಐದು ಗಂಟೆವರೆಗೂ ಇರ್ತದೆ ಕ್ಯಾಂಪು. ಇವತ್ತು ಯಾರು ಮಿಸ್ ಆದರೆ ನಾಳೆ ಕೊಪ್ಪಳದಲ್ಲಿ ಇರ್ತದೆ. ಫಾರ್ಚೂನ್ ಹೋಟ್ಲಿಂದ ಗನ್ ಸರ್ಕಲ್ ಹತ್ರ ಬಂದ್ಬಿಟ್ಟು ಫಾರ್ಚೂನ್ ಹೋಟ್ಲಲ್ಲಿ ಅಂತ ಅಲ್ಲಿ ಇರ್ತಾರೆ. ಅಲ್ಲಿ ಸೌಭಾಗ್ಯಲಕ್ಷ್ಮಿ ವಿಶೇಷ ಬ್ಯಾಂಕ್ ಇದೆಯಲ್ಲ, ಅಲ್ಲಿ ಬಂದ್ಬಿಟ್ಟು ನಾವೆಲ್ಲ ಚಿಕ್ಕ ಇದು ಮಾಡ್ಕೋಬೋದು. ಇವತ್ತು ಎಲ್ಲಿ ಯಾರಿಗೆ ಮಿಸ್ ಆಗುತ್ತೆ ಅವರು ಎಲ್ಲ ಅಲ್ಲಿಗೆ ಬರಬೇಕು. ಆಮೇಲೆ ಏನೇ ತೊಂದರೆ ಇದ್ದರೆ ನನಗೆ ಕೇಳಿ, ಏನೇ ಆಗಿದೆ ಡಾಕ್ಟರ್ ಹತ್ರ ಮೀಟ್ ಆಗಿದೆ, ನಿಮ್ಗೆ ಏನು ತೊಂದರೆ ಇದ್ದರೆ ನಮ್ಗೆ ಹೇಳ್ರಿ, ನಾವು ಅದು ಏನು ಮಾಡೋಕೆಲ್ಲ ಮಾಡಿಕೊಡ್ತೀವಿ.
ಧೈರ್ಯ ಜಾಸ್ತಿ ಬಲಗಡೆ ಮಂಜಿದೆಯಾ?
ಇಲ್ಲ.